ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ಒಂದು ಒಳ್ಳೆ ಸ್ವೀಟ್ ಮಾಡ್ತಾಯಿದ್ದೀನಿ. ನಾವು ಚಿಕ್ಕ ಮಕ್ಕಳಲ್ಲಿ ತಿಂತಾಯಿದ್ದೋ ಅದನ್ನು ಜ್ಞಾಪಕ ಬಂತು, ಈಗ ಅದನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಪೇಪರ್ ಕಪ್ಸೇ ಬೇಕು. ಪೇಪರ್ ಕಪ್ಸ್ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲದಕ್ಕೂ ಸವರಿಟ್ಕೋಬೇಕು. ಅದು ತುಂಬಾ ಚೆನ್ನಾಗಿರುತ್ತೆ, ಬೇಗ ಆಗಿಬಿಡುತ್ತೆ ಇದು ಸ್ವೀಟ್ ಮಾಡೋದು ಬೇಗನೆ, ಕಮ್ಮಿ ಇಂಗ್ರೀಡಿಯೆಂಟ್ಸು ಬೇಕಾಗುತ್ತೆ. ಹಾಗಾಗಿ ನಾವು ಇದನ್ನೆಲ್ಲ ಫಸ್ಟೇ ಪ್ರಿಪೇರ್ ಮಾಡಿ ಇಟ್ಕೋಬೇಕು. ಇವಾಗ ಇದಕ್ಕೆಲ್ಲ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ನಮ್ಗೆ ಏನು ಬೇಕೋ ಅದು ತೊಗೋಬೇಕು. ನಾನು ಗೋಡಂಬಿನೂ ಬಾದಾಮಿ ತೊಗೊಂಡು ಎಲ್ಲದರಲ್ಲೂ ಒಂದೊಂದು ಇಟ್ಕೊಂಡಿದ್ದೀನಿ. ಇದನ್ನು ಹಾಗೆ ಪಕ್ಕಕ್ಕೆ ಎತ್ತಿಟ್ಕೊಬೋದು. ನಮ್ಗೆ ಇಷ್ಟ ಇದ್ದಲ್ಲಿ ಸ್ವಲ್ಪ ಎಳ್ಳು ಕೂಡ ಹಾಕ್ಕೊಳ್ಬೋದು. ನನಗೆ ಎಳ್ಳು ಇಷ್ಟ, ಅದಕ್ಕೆ ಸ್ವಲ್ಪ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಈ ಥರ ಹಾಕ್ಕೊಂಡು ಸ್ವಲ್ಪ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ನಾನು ಇದಕ್ಕೆ milk powder, Nandini milk powder ತೊಗೊಂಡಿದ್ದೀನಿ. ಇದಕ್ಕೆ ನಾನು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನು ನಮಗೆ ಎಷ್ಟು ಬರ್ಫಿ ಬೇಕಾಗುತ್ತೋ ಅಷ್ಟು ಹಾಕ್ಕೊಬೋದು. ಈಗ ಇದಕ್ಕೆ 2 ಸ್ಪೂನು ಮಿಲ್ಕ್ ಪೌಡ್ರು ಮತ್ತು 2 ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು 6-7 ಬರ್ಫಿ ಆಗ್ಬೋದಷ್ಟೇ. ನಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಇದನ್ನು ಈ ಥರ ಮಿಕ್ಸ್ ಮಾಡಿ ಇಟ್ಕೊಬೇಕು ನಾವು ಫಸ್ಟೇ. ಇದನ್ನು ಮಿಕ್ಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಬಿಡೋಣ. ಮತ್ತೊಂದು ಬೌಲಲ್ಲಿ ನಾವು ಇದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ ನಾನು. ಮತ್ತೊಂದು ಬೌಲಲ್ಲಿ ತುಪ್ಪ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ಪು, ಒಂದು ಅರ್ಧ ಕಪ್ಪು ಸಕ್ಕರೆ. ಇದಕ್ಕೆ ಅರ್ಧ ಕಪ್ಪು ಸಾಕಾಗುತ್ತೆ. ಫಸ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಹಾಗೆ ಸಕ್ಕರೆನೂ ಹಾಕ್ಕೊಂಬಿಡೋಣ. ಇದು ತುಂಬ ಸಿಮ್ಮಲ್ಲಿ ಇಟ್ಕೊಂಡು ಮಾಡಬೇಕು, ಯಾಕಂದರೆ ಬೇಗನೆ ಇದು ಆಗಿಬಿಡುತ್ತೆ, ಸ್ವೀಟು ಸೀದೋಗ್ಬಿಡುತ್ತೆ. ದಪ್ಪ ಪಾತ್ರೆ ಇಟ್ಕೊಂಡು ಈ ಥರ ನೋಡಿರಿ, ಈ ಥರ ಕರಗಬೇಕು. ಜೇನುತುಪ್ಪ ಕಲರ್ ಬರಬೇಕಿದು, ಈ ಥರ ಕರಗಬೇಕು. ತುಂಬ ಸಿಮ್ಮಲ್ಲಿ ಇಟ್ಕೋಬೇಕು, ಹೈ ಫ್ಲೇಮು ಇಟ್ಕೋಬಾರ್ದು, ಲೋ ಇದು ಮೀಡಿಯಮ್ ಫ್ಲೇಮು ಇಟ್ಕೋಬಾರ್ದು. ಲೋ ಫ್ಲೇಮ್, ಎಷ್ಟು ಲೋ ಆದರೆ ಅಷ್ಟು ಲೋ ಅಲ್ಲಿ ಇಟ್ಕೊಂಡು ಈ ಥರ ಕರಗಿಸ್ಕೋಬೇಕು. ಲಾಸ್ಟಲ್ಲಿ ಸ್ಟೌವ್ ಆಫ್ ಮಾಡಿ ನಾವೀಗ ಬೆರೆಸಿಟ್ಕೊಂಡಿರೋ ಮಿಲ್ಕ್ ಪೌಡ್ರು ಮತ್ತು ಮೈದಾ ಹಿಟ್ಟನ್ನ ಹಾಕ್ಕೋಬೇಕು. ಸ್ಟೌವ್ ಆಫ್ ಮಾಡಿನೇ ಹಾಕ್ಕೋಬೇಕು. ನಾವು ಆನಲ್ಲಿ ಇಟ್ಕೊಂಡು ಹಾಕ್ಕೊಂಡ್ರೆ ಬೇಗನೆ ಸುಟ್ಟೋಗ್ಬಿಡುತ್ತೆ, ಅದು ಏನಕ್ಕೂ ಬರಲ್ಲ ಆಮೇಲೆ. ನೋಡಿ, ಈ ಥರ ಕಲಿಸ್ಕೊಳ್ಬೇಕು.
ಈ ಥರ ಕಲಿಸ್ಕೊಂಡು ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಇವಾಗ ಪೇಪರ್ ಕಪ್ಸ್ ರೆಡಿ ಮಾಡಿಟ್ಟಿದ್ದೀವಲ್ಲ, ಅದಕ್ಕೆ ಬೇಗ ಬೇಗನೆ ಹಾಕಬೇಕು. ಅದು ಬೇಗ ಗಟ್ಟಿ ಆಗಿಬಿಡುತ್ತೆ. ನಾವು ಒಂದೆರಡು ಕಪ್ಪು ಜಾಸ್ತಿನೇ ರೆಡಿ ಮಾಡಿ ಇಟ್ಕೊಬೇಕು, ಯಾಕಂದರೆ ನಮಗೆ ಗೊತ್ತಾಗಲ್ಲ, ಆಮೇಲೆ ರೆಡಿ ಮಾಡೋಕ್ಕೋದ್ರೆ ಅದು ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇದು ನೋಡಿ ಬೇಗ ಬೇಗ ಹಾಕಿ ನಾವು ಅದನ್ನು ಸೆಟ್ ಮಾಡಬೇಕು. ಈಗ ನಾನು ಇದಕ್ಕೆ ಕಪ್ಪು ನಾನು ರೆಡಿ ಮಾಡಿ ಇಟ್ಕೊಂಡಿರೋಷ್ಟು ಏನು ಹಾಕ್ತಾಯಿಲ್ಲ ಬರ್ಫಿ, ಒಂದೆರಡು ಜಾಸ್ತಿನೇ ಮಾಡಿ ಇಟ್ಕೊಂಡಿದ್ದೆ ನಾನು. ಐದೇ ಇವಾಗ ಬರ್ಫಿ ಹಾಕ್ತಾಯಿರೋದು, ಇನ್ನೆರಡು ಹಾಗೆ ಉಳಿದಿದೆ. ಪರವಾಗಿಲ್ಲ, ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ಮತ್ತೆ ನಮಗೆ ತಕ್ಷಣ ರೆಡಿ ಮಾಡ್ಕೊಳಕ್ಕಾಗಲ್ಲ. ಜಾಸ್ತಿ ಒಂದು ಜಾಸ್ತಿ ಇದ್ದರೂ ಪರವಾಗಿಲ್ಲ. 5 ಬರ್ಫಿ ಆಯಿತು ನೋಡಿ. 2 ಸ್ಪೂನು ಮಿಲ್ಕ್ ಪೌಡ್ರು, 2 ಸ್ಪೂನು ಮೈದಾ ಹಿಟ್ಟಿಗೆ ಇಷ್ಟ ಆಗಿದೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾವು ಚಿಕ್ಕ ಮಕ್ಕಳಲ್ಲಿ ಕಮ್ಮರ್ಕಟ್ಟೆ ಅಂತ ತೊಗೊಂಡು ತಿಂತಾಯಿದ್ದೋ ಇದನ್ನು, ಅದೇ ಟೇಸ್ಟು ಅದೇ ಬರ್ಫಿನೇ ಇದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಥರ ಸೆಟ್ ಮಾಡಿಕೊಂಡು ಬೇಗನೆ ಬಿಸಿ ಇರುವಾಗಲೇ ಸೆಟ್ ಮಾಡ್ಕೊಂಬಿಡ್ಬೇಕು. ಇದು ಸೆಟ್ ಆಗೋದಕ್ಕೆ ಒಂದು 10 ನಿಮಿಷ ಆಗುತ್ತೆ ಅಷ್ಟೇ. 10 ನಿಮಿಷಕ್ಕೆಲ್ಲ ಇದು ಗಟ್ಟಿ ಆಗಿಬಿಡುತ್ತೆ. ನಾವು ಹಾಕೋವಾಗೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, 10 ನಿಮಿಷಕ್ಕೆ ಮತ್ತೆ ಗಟ್ಟಿ ಆಗಿಬಿಡುತ್ತೆ ನೋಡಿ. 10 ನಿಮಿಷ ನಾವು ಸೆಟ್ ಮಾಡೋಕ್ಕೆ ಬಿಟ್ಬಿಡೋಣ. ಚೆನ್ನಾಗಿ ಇದೆ ಇದು ಕಲರ್ ನೋಡಿ. ಇವಾಗ ಈ ಥರ ಪೇಪರ್ ಕಪ್ನ ಕಟ್ ಮಾಡ್ಕೊಬೇಕು ನಾವು. ಕಟ್ ಮಾಡ್ಕೊಂಡಿದ್ದ ತಕ್ಷಣ ಬಂದ್ಬಿಡುತ್ತೆ. 10 ನಿಮಿಷ ನಾನು ಸೆಟ್ ಮಾಡೋಕ್ಕೆ ಬಿಟ್ಟಿದ್ದೆ. ಕಟ್ ಮಾಡಿಕೊಂಡು ಪೇಪರ್ ಕಪ್ನ ಕಟ್ ಮಾಡಿಕೊಂಡು ಈ ಥರ ತೊಗೊಂಡ್ರೆ ಬರ್ಫಿ ರೆಡಿ ಆಯಿತು. ಅದೇನು ಅಂಟ್ಕೊಳ್ಳಲ್ಲ ಏನಿಲ್ಲ, ಹಾಗೆ ಕೈಗೆ ಬಂದ್ಬಿಡುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಬರ್ಫಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು.